ಅಂಗರಾಜನಿಗೆ ಹಿಂದಿನ ಜನ್ಮದಲ್ಲಿ ಬಾಲಹತ್ಯ ಮಾಡಿದ್ರಿಂದಾಗಿ ವೇನನಂತಹ ದುಷ್ಟ ಮಗ ಹುಟ್ಟಿದ. ಯಾರೂ ದೇವತೆಗಳು ಬರಲಿಲ್ಲಂತೆ ಹವಿಸ್ ತಗೊಳ್ಳಿಕ್ಕೆ. ಯಾಕೆ ನಿನಗೆ ಮಗ ಇಲ್ಲ, ಮಗಲಿದ್ದು ಸದ್ಗತಿ ಇಲ್ಲ, ಅದರಿಂದಾಗಿ ನಾವು ಅದು ಕೊಡಲಿಕ್ಕಾಗೋಲ್ಲ ಅಂತ ಯಾರೂ ದೇವತೆಗಳು ಬರಲಿಲ್ಲ. ಕೊನೆಗೆ ಯಜ್ಞ ಮಾಡಿದ, ಆದರೂ ದುಷ್ಟ ಮಗನೇ ಹುಟ್ಟಿದ ಅಂತ ಹೀಗೆ ತಪ್ಪು ಕಲ್ಪನೆಗೆ ಅವಕಾಶ ಇದೆ. ಯಾರೇ ಆಗಲಿ ಮಕ್ಕಳಿಲ್ಲಂತಾದ ತಕ್ಷಣವೇ ಅವರಿಗೆ ಸದ್ಗತಿ ಆಗುವುದಿಲ್ಲ ಅಂತಲ್ಲ ತಪ್ಪು. ಯಾರು ಧರ್ಮ ಮಾಡ್ತಾರೆ ಅವರಿಗೆ ಖಂಡಿತವಾಗಿ ಸದ್ಗತಿ ಆಗತ್ತೆ. ಹಾಗಾದರೆ ಯಾಕೆ ದೇವತೆಗಳು ಬಂದು ಯಜ್ಞದಲ್ಲಿ ಸ್ವೀಕಾರ ಮಾಡ್ಬೋದಿತ್ತಲ್ಲ? ಯಾಕೆಂದರೆ ಮಕ್ಕಳಿಲ್ಲದವನು ಯಜ್ಞ ಹವಿಸ್ಸನ್ನು ಸ್ವೀಕಾರ ಮಾಡಿದರೆ ಮೋಕ್ಷ ಇದಕ್ಕೆ ಸ್ವರ್ಗ ಕೊಡಲಿಕ್ಕಾಗೋಲ್ಲ. ಸುಮ್ಮನೆ ಸುಮ್ಮನೆ ನಾವು ಅದಕ್ಕೆ ಸ್ವರ್ಗ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಆದಮೇಲೆ ಒಂದು ಪಕ್ಷಕ್ಕೆ ಹವಿಸ್ಸನ್ನು ಸ್ವೀಕಾರ ಮಾಡಿದರೆ ಅದು ಕಮಿಟ್ಮೆಂಟ್ ಆಗತ್ತೆ. ಅದಕ್ಕೋಸ್ಕರ ಬಿದ್ದರು ಸುಮ್ಮನೆ ಇದ್ದರು ಅಂತ ತಮ್ರಿತ ಹೇಳ್ತಾ ಇದ್ದಾರೆ. ಅನಪತ್ಯೋಪಿ ಸದ್ಧರ್ಮ ಲೋಕಕ್ಕೆ ನಾತ್ರ ಸಂಶಯ. ಮಕ್ಕಳಾಗದಿದ್ದರೂ ಕೂಡ ಚಿಂತೆ ಇಲ್ಲ, ಒಳ್ಳೆ ಧರ್ಮಾಚರಣೆ ಮಾಡಿ ಸದ್ಗತಿ ಆಗತ್ತೆ. ಹಾಗಾದರೆ ದೇವತೆಗಳು ಯಾಕೆ ಯಜ್ಞಕ್ಕೆ ಹವಿಸ್ಸನ್ನು ಸ್ವೀಕಾರ ಮಾಡಲಿಕ್ಕೆ ಬರಲಿಲ್ಲ ಅಂದರೆ, ಅವನು ಪ್ರತ್ಯೇಕವಾಗಿ ಮಕ್ಕಳಿಗೋಸ್ಕರವೇ ಯಜ್ಞ ಮಾಡಲಿ ಎಂಬುದು ಅಭಿಪ್ರಾಯ ಇತ್ತು. ಅದು ಮಾಡ್ತಾನೆ. ಮಾಡಿದರೂ ಕೆಟ್ಟ ಮಗ ಹುಟ್ಟಿದ್ನಲ್ಲ, ವೇನನಂಥವನು ಪೀಡಿಸುವವನು ಅಂತ ತಿಳ್ಕೊಳ್ಬೇಡಿ. ಕೆಟ್ಟ ಮಗ ಹುಟ್ಟಿದ್ದು ಅದು ಯಜ್ಞದ ಫಲ ಅಲ್ಲ, ಹಿಂದಿನ ಜನ್ಮದಲ್ಲಿ ಬಾಲಹತ್ಯ ಮಾಡಿದ್ರಿಂದಾಗಿ ಕೆಟ್ಟ ಮಗ ಹುಟ್ಟಿದ. ಇವಾಗ ಇಲ್ಲಿ ಒಳ್ಳೆ ಯಜ್ಞ ಮಾಡಿದ್ರಿಂದಾಗಿ ಅಂಥ ವೇನನದಿಂದಲೂ ಕೂಡ ಹುಟ್ಟಿದ ಒಳ್ಳೆಯವನು ಪೃಥುಚಕ್ರವರ್ತಿಯ ಆವಿರ್ಭಾವ ಆಯಿತು. ಪೃಥುಚಕ್ರವರ್ತಿಯ ಆವಿರ್ಭಾವ ಆಗಬೇಕು, ವೇನನಿಂದ ಕೆಟ್ಟಿರ್ತಕ್ಕಂಥ ಧರ್ಮ ಮತ್ತೆ ಸಂರಕ್ಷಣೆ ಆಗಬೇಕು. ಅದಕ್ಕೋಸ್ಕರ ಭಗವಂತನ ವಿಶೇಷ ರಾಜರಾಜೇಶ್ವರೂಪಿ ಪರಮಾತ್ಮನ ಆವೇಶವುಳ್ಳಂತಹ ಒಬ್ಬ ಪೃಥುಚಕ್ರವರ್ತಿಯ ಆವಿರ್ಭಾವ ಆಗಲಿ ಎಂಬ ದೂರದೃಷ್ಟಿಯಿಂದಲೇ ದೇವತೆಗಳು ಅವನಿಗೆ ಯಜ್ಞಕ್ಕೆ ಒತ್ತಡ ಹಾಕ್ತಾರೆ. ಯಜ್ಞ ಮಾಡ್ತಾನೆ, ಒಳ್ಳೆ ಮಗನೇ ಹುಡ್ತಾನೆ, ಮೊಮ್ಮಗ ಚೆನ್ನಾಗಿ ಹುಡ್ತಾನೆ ಅಂತ ಇಟ್ಕೊಳ್ಬೇಕು. ವೇನನಂತಹ ಮಗ ಪಡೆದಿದ್ದರಿಂದಾಗಿ ಈ ಒಳ್ಳೆ ಮಕ್ಕಳು ಯಾವಾಗಲೂ ಹುಟ್ಟಬಾರ್ದು. ಒಳ್ಳೆ ಮಕ್ಕಳು ಹುಟ್ಟಿದರೆ ನಮಗೆ ದೇವರ ಹತ್ರ ಬರಲಿಕ್ಕೆ ಮನೆಯಲ್ಲೇ ಕೂಡಿಸಿ ಬಿಡ್ತಾರೆ, ಆ ಅನುಕೂಲ ಇದ್ದಾರಂತ ಅವರಿಂದ ನಾವು ಸಂತೋಷ ಪಡ್ತೇವೆ. ಕೆಟ್ಟ ಮಗ ಹುಟ್ಟಿದರೆ ಮನೆಯಲ್ಲಿ ವೈರಾಗ್ಯ ಬರುತ್ತೆ, ಆದ್ದರಿಂದಾಗಿ ಮೋಕ್ಷ ಸಾಧನೆ ಮಾಡಲಿಕ್ಕೆ ತುಂಬ ಅನುಕೂಲ ಅಂತ ವೈರಾಗ್ಯದ ಮಾತನ್ನು ಈ ಅಂಗ ವೇನ ಸಿಕ್ಕಾಪಟ್ಟೆ ಪ್ರಜಾಪೀಡಕರಾಗಿದೆ. ಎಲ್ಲರೂ ಕಂಪ್ಲೇಂಟ್ ಕೊಟ್ಟರು, ಇವನು ಎಷ್ಟು ಹೇಳಿದರೂ ಕೇಳಲಿಲ್ಲ. ರಾತ್ರಿ ರಾತ್ರಿ ವೈರಾಗ್ಯದಿಂದ ಹೊರಟೇ ಬಿಟ್ಟ. ಅರಾಜಕತೆ ಉಂಟಾಯಿತಂತ ದುಷ್ಟನಾಗಿದ್ದರೂ ಕೂಡ ಭೃಗು ಮೊದಲಾದ ಋಷಿಗಳು ಕಳ್ಳರ ಕಾಕಡ ಜಾಸ್ತಿ ಆದರೆ ರಾಷ್ಟ್ರನಾಶ ಆಗತ್ತೆ. ಇವನಿಗೆ ಒಳ್ಳೆ ಸದುಪದೇಶ ಮಾಡಿ ಇವನನ್ನು ನಾವು ಒಂದು ಮಾರ್ಗಕ್ಕೆ ತರೋಣ ಅಂತ ಅಂದ್ಕೊಂಡು ಅವನಿಗೆ ಅಭಿಷೇಕ ಮಾಡಿ ಕೂಡಿಸಿದರೆ ಅವನೆಲ್ಲ ದುರ್ಬುದ್ಧಿಯಿಂದ ನನಗೆ ಪೂಜೆ ಮಾಡಿ, ನನಗಿಂತ ದೇವರು ಪ್ರತ್ಯೇಕ ಇಲ್ಲವೇ ಇಲ್ಲ ಅಂತ ಹೇಳಿ ಎಲ್ಲ ಧರ್ಮ ಕೆಡಿಸಿದ. ಎಷ್ಟು ಹೇಳಿದರೂ ಕೇಳಲಿಲ್ಲ. ಹುಂಕಾರನ ಶಾಪ ಕೊಟ್ಬಿಟ್ರು, ಅವನಿಗೆಲ್ಲ ಬೈದರು. ಅವರು ಹುಂಕಾರನ ಶಾಪ ಕೊಟ್ಟಿದ್ದಾರೆ. ಅಚ್ಯುತನ ನಿಂದೆಯಿಂದ ಅವನ ಅಂಧಂತಮಸ್ಸಿಗೆ ಹೋಗಿ ಕೆಳಗೆ ಬಿದ್ದ. ಆದರೆ ಮತ್ತೆ ಅರಾಜಕತೆ ಉಂಟಾದರೆ ಕಷ್ಟ. ವೇನ ಇರುವಾಗ ಯಾರು ಕಳ್ಳರ ಕಾಕರೂ ಇಲ್ಲ. ಈಗ ಮತ್ತೆ ಅರಾಜಕತೆ ಉಂಟಾಯಿತು. ಮತ್ತೆ ವಿಚಾರ ಮಾಡಿದರು, ಈ ವಂಶದಲ್ಲಿ ಬಂದವರು ನಿರ್ವೀರ್ಯರಲ್ಲ ಅಂತ ಸತ್ತಿರ್ತಕ್ಕಂಥ ವೇನನ ತೊಡೆ ಕಡದಾಗ ಬಂದದ್ದು ತಾಮಸ ಜೀವ, ಬೇಡ ಅಂತ ಕುತ್ಕೋ ಅಂತ ಹೇಳಿದರು. ಮತ್ತು ಬಾಹುವನ್ನು ಕಡದಾಗ ರಾಜರಾಜೇಶ್ವರಿ ಪರಮಾತ್ಮನ ಆವೇಶವುಳ್ಳಂತಹ ಪೃಥುಚಕ್ರವರ್ತಿ ಮತ್ತು ಲಕ್ಷ್ಮೀ ಆವೇಶವುಳ್ಳಂಥ ಅರ್ಚಿದೇವಿಯ ಪ್ರಾದುರ್ಭಾವ ಆಯಿತು. ಅವನಿಂದಾಗಿ ಅವನು ಭೂಮಿಯನ್ನು ವಿಶೇಷವಾಗಿ ಏನು ಮಾಡಿದ, ಅಲ್ಲಿ ನಗರ, ಪುರ, ಪಟ್ಟಣ, ಖೇಟ, ಕರ್ವಟ ಭೂಮಿಯನ್ನೆಲ್ಲ ಸಮತಟ್ಟು ಮಾಡಿ ಜನರಿಗೆ ವಸತಿಗೆ ಬೇರೆ ಬೇರೆ ಒಂದು ನಾಗರಿಕರು, ಗ್ರಾಮ, ಪುರ, ನಗರ, ಖೇಟ, ಕರ್ವಟ, ಉದ್ಯಾನ, ವೃಜ, ಘೋಷ ಇದೆಲ್ಲ ವ್ಯವಸ್ಥೆ ಮಾಡಿದ. ಪೃಥುಚಕ್ರವರ್ತಿಯಿಂದ ಭೂಮಿ ತುಂಬ ಅಭಿವೃದ್ಧಿಯನ್ನು ಪಡೆದು ವಸತಿಗೆ ಯೋಗ್ಯವಾಯಿತು. ಪೃಥುಚಕ್ರವರ್ತಿಯನ್ನು ಮಗಳಂತೆ ಕಂಡ, ಆದ್ದರಿಂದಾಗಿ ಪೃಥ್ವಿ ಅಂತ ಭೂಮಿಗೆ ಹೆಸರು ಬಂತು. ಗೋಮಾತೆ ಎಲ್ಲವುದನ್ನು, ಭೂದೇವಿ ಎಲ್ಲವುದನ್ನು ತಗೊಳ್ತಾರೆ, ಬೀಜ ಗೀಜ ಎಲ್ಲ ದವಸ ಧಾನ್ಯ ಸಸ್ಯದ ಮೂಲಕ ಕೊಡ್ತಾ ಇಲ್ಲ. ಪ್ರಜೆಗಳೆಲ್ಲ ಕಂಪ್ಲೇಂಟ್ ಕೊಟ್ಟಾಗ ಭೂದೇವಿ ನಿಗ್ರಹ ಮಾಡ್ತೇನೆ ಅಂತ ಹೊರಟಾಗ ಭೂದೇವಿ ಶರಣ ಹಾಕ್ತಾಳೆ, ಬೇಕಾಗಿರ್ತಕ್ಕಂತಹ ಕರು ಕೊಡು, ನನ್ನ ಕರಿ, ನಿನ್ನ ಇದಕ್ಕಿಂತ ಮೊದಲು ಎಲ್ಲ ನಾಸ್ತಿಕರಿದ್ದರು, ದೇವತೆಗಳಿಗೋಸ್ಕರ ಯಾವುದನ್ನೂ ಮೀಸಲಿಸಿಲ್ಲ, ಅದಕ್ಕೋಸ್ಕರ ನನ್ನ ಗರ್ಭದಲ್ಲಿ ಅದನ್ನು ಇಟ್ಕೊಂಡಿದ್ದೇನೆ. ಈಗ ನೀನು ಉಪಾಯ ಗೋ, ನಾನು ಒಂದು ಕರುವನ್ನು ಕೊಟ್ಟು ಬೇಕಾದಾಗೆ ದವಸ ಧಾನ್ಯವನ್ನು ಕರಕೋ ಅಂತ ಹೇಳಿದಾಗ ಸ್ವಯಂಭುವನವನ್ನು ಕರುವನ್ನಾಗಿ ಮಾಡಿಕೊಂಡು ಪೃಥುಚಕ್ರವರ್ತಿ ಕರೆದಾಗ ದವಸ ಧಾನ್ಯಗಳೆಲ್ಲ ಸಸ್ಯ ಸಮೃದ್ಧಿ ಆಯಿತು, ಎಲ್ಲ ಕೊಟ್ಟ. ಅವರವರು ತಮ್ಮ ತಮ್ಮ ಪ್ರತಿನಿಧಿಯಾಗಿ ಮಾಡಿಕೊಂಡು ಅವರಿಗೆ ಬೇಕಾದದ್ದೆಲ್ಲ ಕರೆದರು ಅಂತ bhagavatha ಹೇಳ್ತಾ ಇದೆ. ಪೃಥುಚಕ್ರವರ್ತಿ 99 ಅಶ್ವಮೇಧ ಯಾಗ ಮಾಡಿ 100ನೇ ಮಾಡಿದಕ್ಕಾಗ ತುಂಬ ತೊಂದರೆ ಆಯಿತು. ಯಾಕೆಂದರೆ ನಮಗೆ ನಮ್ಮ ಯೋಗ್ಯತೆಗಿಂತ ಜಾಸ್ತಿ ಯಾವುದೇ ಧರ್ಮವನ್ನು ಮಾಡಲಿಕ್ಕೆ ಹೋಗಬಾರ್ದು. ಅದಕ್ಕೆ ಬ್ರಹ್ಮದೇವರು ಉಪದ್ರ ಕೊಟ್ಟಾಗ ಇಂದ್ರದೇವರಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದು ಇದು ಕೋಪ ಬಂತು, ನೀನು ಕೊಲ್ಲಿಕ್ಕೆ ಹೋಗಬೇಡ, ಯಜ್ಞದಲ್ಲಿದ್ದೆ, ನಾವೇ ಅವನನ್ನು ನಿಗ್ರಹ ಮಾಡ್ತೇವೆ ಅಂತ ಆಹುತಿ ಕೊಡಲಿಕ್ಕೆ ಹೋದಾಗ ಬ್ರಹ್ಮದೇವರು ಬಂದು ತಡೆತು, ಏನು ಇಂದ್ರದೇವರಂದರೆ ಅದು ಭಗವಂತನೇ ಪ್ರಿಯವಾದ ಪ್ರತೀಕ, ಹಾಗೆಲ್ಲ ಮಾಡಬಾರ್ದು ಅಂಥೇಳಿ ತಡೆದು ಇವನಿಗೆ ಪೃಥುಚಕ್ರಗೆ ಹೇಳ್ತಾನೆ, ನೀನು ಮೋಕ್ಷಧರ್ಮ ತಿಳಿದು ಅವರವರ ಯೋಗ್ಯತೆಗೆ ತಕ್ಕಂತೆ ಧರ್ಮ ಮಾಡಬೇಕು. ಆದ್ದರಿಂದಾಗಿ ನಿನಗೆ ಏಕೋನ ಶತಕ್ರತು 99 ನೀನು ಮಾಡಬೇಕು, 100 ಮಾಡುವ ಹಾಗಿಲ್ಲ, ನೀನು ಮೋಕ್ಷಧರ್ಮ ತಿಳಿದು ಯಾಕೆ ಅದಕ್ಕೆ ತಕ್ಕಂತೆ ನಡ್ಕೊ ಅಂತ ಹೇಳಿ ಅವರಿಬ್ಬರನ್ನು ಸಮಾಧಾನ ಪಡಿಸಿದ.
ಅದನಂತರ 99 ಅಶ್ವಮೇಧ ಯಾಗ ಮಾಡಿದಷ್ಟೇ 100ನೇ ಮಾಡಲಿಕ್ಕೆ ಪ್ರತಿಬಂಧಕ ಬಂತು. ಹಾಗಾಗಿ ಅವನು ಸಾಕ್ಷಾತ್ ಭಗವಂತನ ಅವತಾರ ಅಲ್ಲ, ಪೃಥುಚಕ್ರವರ್ತಿ ಒಳಗೆ ಭಗವಂತನ ಆವೇಶ ಇದೆ. ಅದನಂತರ ವಿಶೇಷವಾಗಿ ಅವನು ನಾರದ ಸನಕಾದಿ ಮುನಿಗಳು ಬಂದು ಅವನಿಗೆ ಉಪದೇಶ ಮಾಡ್ತಾರೆ. ಅದನಂತರ ಅವನು ವಿಶೇಷವಾದಂತಹ ಧ್ಯಾನ ಮಾಡಿ ತನ್ನ ಪತ್ನಿ ಜೊತೆಗೆ ದೇಹತ್ಯಾಗ ಮಾಡಿ ಸಿದ್ಧಿಯನ್ನು ಪಡಿತಾನೆ. ಪೃಥುಚಕ್ರವರ್ತಿ ವಿಶೇಷವಾಗಿ ಬ್ರಾಹ್ಮಣರ ಮುಖದಲ್ಲಿ ಆಹುತಿಯನ್ನು ಕೊಟ್ಟಾಗ ಎಷ್ಟು ಸಂತೋಷ ಆಗತ್ತೆ ದೇವರಿಗೆ, ಅದು ನಿಜವಾಗಿಯೂ ಕೂಡ ಅಗ್ನಿಮುಖದಲ್ಲಿ ಅಷ್ಟು ಸಂತೋಷ ಆಗೋದಿಲ್ಲ. ಹಾಗಾಗಿ ಬ್ರಹ್ಮಜ್ಞಾನಿಗಳ ಆರಾಧನೆ ವಿಶೇಷವಾಗಿ ಮಾಡಬೇಕು ಅಂತ ಹೇಳಿ, ನಾನು ನಿಮಗೆ ಏನು ಜ್ಞಾನ ಕೊಟ್ಟದ್ದಕ್ಕೆ ಏನು, ನಾನು ಏನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ವಿನಾ ವಿನಾ ವಿನೋದ ಪಾತ್ರಂ, ಯಾರಾದರೂ ದಾನ ಮಾಡ್ತೇವೆ, ನಾನು ಅವರು ಜ್ಞಾನ ಕೊಟ್ಟದ್ದಕ್ಕೆ ನಾನು ಕೊಡ್ತೇನೆ, ಕೊಟ್ಬಿಟ್ಟಿದ್ದೇನೆ, ದಕ್ಷಿಣೆ ಕೊಟ್ಟೆ ಎಲ್ಲ ಸರಿ ಹೋಯಿತು ಅಂತ ಹೇಳಿದರೆ ಅವನ ಅಪಹಾಸಕ್ಕೆ ಪಾತ್ರ ಆಗ್ತಾನೆ. ಯಾಕೆಂದರೆ ಉದಪಾತ್ರಂ ವಿನಾ ಏನು, ಉದಪಾತ್ರ ಕೊಡಬೇಕಷ್ಟೇ. ಉದಪಾತ್ರ ಅಂದರೆ ಜ್ಞಾನಿಗಳು ನಮಗೆ ಜ್ಞಾನ ಕೊಟ್ಟಾಗ ಸಂತೋಷದಿಂದ ಕಣ್ತುಂಬಿ ತೃಪ್ತಿಯಿಂದ ಕಣ್ಣೀರು ಸುರಿಬೇಕಂತೆ ಕಣ್ಣಿನಲ್ಲಿ, ಅದು ಉದಪಾತ್ರ. ಕಣ್ಣೀರು ಸುರಿಸಬೇಕು, ಅವರು ಇಷ್ಟು ಜ್ಞಾನ ಕೊಟ್ಟಲ್ಲ ಅಂತ ಆನಂದೋದ್ರೇಕದಿಂದ ನಮ್ಮ ಕಣ್ಣೀರು ಬರಬೇಕು ಕಣ್ಣಿನಲ್ಲಿ, ಅದು ಉದಪಾತ್ರ. ಅದು ಬಿಟ್ಟರೆ ಬೇರೆ ಗುರುಗಳಿಗೆ ಏನು ಕೊಡುವ ಹಾಗಿಲ್ಲ, ಯಾಕೆ ಯಾವುದೂ ಬೇಡ. ಹಾಗಾಗಿ ಒಬ್ಬ ಗುರುಗಳು ನಿಸ್ಪೃಹದ ಗುರುಗಳಿಗೆ ದಕ್ಷಿಣೆ ಏನಂದರೆ, ಅವರು ಜ್ಞಾನ ಉಪದೇಶ ಮಾಡಿದಾಗ ಅದನ್ನು ಚೆನ್ನಾಗಿ ಗ್ರಹಣ ಮಾಡಿ ಸಂತೋಷದಿಂದ ಕಣ್ಣೀರು ಸುರಿಸ್ತೀರಲ್ಲ, ಅದು ಜ್ಞಾನಿಗಳೇ ಕೊಡ್ತಕ್ಕಂಥ ಉದಪಾತ್ರ. ಕಣ್ಣೀರಿನ ಪಾತ್ರ ಅಂದರೆ ನೇತ್ರ, ಇನ್ನೇನು ಕೊಡಲಿಕ್ಕಾಗೋಲ್ಲ, ಅಷ್ಟೇ ತೃಪ್ತಿ, ತೃಪ್ತಿ ಜಲ ಕೊಡ್ಬೋದು ಅಷ್ಟೇ, ಇನ್ನೇನು ಕೊಡ್ತೀವಿ, ದಕ್ಷಿಣ ಗಿಕ್ಷಿಣ ತಗೊಳ್ಳೋದೇ ಇಲ್ಲ ಅವರು ಅಂತ ಹೇಳ್ತಾರೆ. ಎಷ್ಟು ಹೇಳಿ ಅದರ ನಂತರ ಅಲ್ಲಿ ಪ್ರಿಯವ್ರತ ಅದು ಅತ್ಲಾಯಿಂದ ಇವನು ಪ್ರಚೇತಸರು ಅವರು ನಮ್ಮ ಇವನಿದ್ದಾನೆ ಪ್ರಾಚೀನ ಬರ್ಹಿ, ಮೊದಲೆಲ್ಲ ಕಾಮ್ಯಕರ್ಮ ಆಸಕ್ತನಾಗಿ ಏನೇನೋ ಕಡ್ದು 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 ಕೊಚ್ಚಿ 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 ಯಜ್ಞ ಮಾಡ್ತಾ ಇದ್ದ. ನಾರದರು ಎಚ್ಚರಿಸ್ತಾರೆ, ಯಾಕೋಸ್ಕರ ಮಾಡ್ತೀವಿ ಕಾಮ್ಯಕರ್ಮ ಮಾಡಬೇಡ, ಬಂಧಕ ನೋಡು, ನೀನು ಸತ್ ನಂತರ ಈ ಪ್ರಾಣಿಗಳೆಲ್ಲ ನಿನ್ನ ಏಟು ಕೊಡಲಿಕ್ಕೆ ಕೊಡ್ಲಿ ಹಿಡ್ಕೊಂಡು ನಿಂತಿದ್ದಾವೆ ಅನ್ನೋದು ಯೋಗದ ಸಾಮರ್ಥ್ಯನ ತೋರಿಸಿಬಿಟ್ರಂತೆ. ಮತ್ತೇನು ನೀವೇ ಹೇಳಬೇಕು ನನಗಂದರೆ, ತತ್ಕರ್ಮ ಅವನಿಗೆಲ್ಲ ಹೇಳಿ ತತ್ಕರ್ಮ ಹರಿತೋಷಂ ಯತ್ಸಾ ವಿದ್ಯಾ ತನ್ಮತೆಯ. ಕರ್ಮ ಕರ್ಮ ಅಂದರೆ ಏನು? ನಿನ್ನ ಇಂದ್ರಿಯಕ್ಕೆ ಖುಷಿ ಕೊಡ್ತಕ್ಕಂಥ ಕರ್ಮ ಮಾಡಬೇಡ. ಇಂದ್ರಿಯಕ್ಕೆ ಖುಷಿ ಕೊಡ್ತಕ್ಕಂತಹದ್ದು ಸ್ವರ್ಗಕ್ಕೋಸ್ಕರ ನೀನೀಗ ಕರ್ಮ ಮಾಡ್ತಾ ಇದ್ದೀಯಾ, ಅದು ಕಾಮ್ಯಕರ್ಮ, ಅದು ಬಂಧಕ. ಇಂದ್ರಿಯಕ್ಕೆ ತೃಪ್ತಿ ಕೊಡ್ತಕ್ಕಂಥ ಕರ್ಮ ಅದು ಬಂಧಕ. ಇಂದ್ರಿಯೇಶನಾದ ಹೃಷಿಕೇಶನಿಗೆ ಪ್ರೀತಿಕರವಾದಂತಹ ಕರ್ಮ ಅದನ್ನು ಮಾಡೋ, ತತ್ಕರ್ಮ ಹರಿತೋಷಂ ಯತ್, ಪರಮಾತ್ಮನಿಗೆ ಪ್ರಿಯವಾದ ಕರ್ಮ ಮಾಡೋದೇ ಕರ್ಮ. ಮತ್ತು ತದ್ವಿದ್ಯಾ, ಸಾ ವಿದ್ಯಾ, ದೇವರ ತಿಳುವಳಿಕೆ, ಅಪರೋಕ್ಷ ಜ್ಞಾನ ಯಾವುದರಿಂದ ಬರುತ್ತೋ ಅದು ವಿದ್ಯಾ. ಈ ಮಾರ್ಗದಲ್ಲಿ ಸಾಗುವಂತ ಅವನಿಗೆ ಉಪದೇಶ ಕೊಟ್ಟು ಅವನ ಲೈನಿಗೆ ತರ್ತಾರೆ. ಅವನ ಮಕ್ಕಳೇ ಪ್ರಚೇತಸರು, ಏಕಮನಸ್ಕರಾಗಿ ತಪಸ್ಸು ಮಾಡಿ ಆ ಕೊನೆಗೆ ದೇವರನ್ನು ಬಹಳ ನಿಸ್ಪೃಹ ಭಾವದಿಂದ ತಪಸ್ಸು ಮಾಡ್ತಾರೆ. ಎಲ್ಲ ಏಕಮತ್ಯ ಉಳ್ಳವರು 10 ಮಂದಿ ಪ್ರಚೇತಸರು ಬರ್ತಾರೆ. ಅವರಿಗೆ ವಿಶೇಷವಾಗಿ ಅವರ ಅನ್ನ ನೀರು ಬಿಟ್ಟು ಭಗವಂತನ ಸತ್ಕರ್ಮವನ್ನು ಮಾಡಿದಾಗ ಭಗವಂತ ಅವರಿಗೆ ಪ್ರಕಟನಾಗ್ತಾನೆ. ಅಲ್ಲಿ ಮಾರೀಷ ಎನ್ನುವಳು ಕಂಡು ಋಷಿಗಳ ಅವರು ಪ್ರಮ್ರೋಚ ಎಂಬಂತಹ ಅಪ್ಸರ ಸ್ತ್ರೀಗೆ ಮಾರು ಹೋಗಿ ಅವಳ ಸಂಘ ಮಾಡ್ತಾರೆ. ಅವಳಿಗೆ ಮತ್ತು ಗೊತ್ತಾದ ನಂತರ ಅವರು ಶಾಪ ಕೊಡ್ತೇನೆ ಅಂತ ಹೆದರಿದಾಗ ಹೆದರ್ಕೊಂಡು ಓಡಿಬಿಟ್ಲು. ಗರ್ಭವತಿಯಾಗಿದ್ಲು, ಬೆವರು ಬಂತು, ಅದರ ಮೈ ವೃಕ್ಷಕ್ಕೆಲ್ಲ ಸವರಿಕೊಂಡು ಹೋಗಿದ್ದಾಳೆ. ಆಗ ಅಲ್ಲಿ ಒಬ್ಬಳು ಮಾರೀಷ ಎನ್ನುವಳು ಹುಟ್ಟಿದ್ಲು. ಅದನ್ನೆಲ್ಲ ಇವರು ತಪಸ್ಸು ಮಾಡಿ ಎಲ್ಲ ಎದ್ದು ಬರ್ತಾರೆ. ಮರಗಳೆಲ್ಲ ಬೆಳೆದ ಕೋಪದಿಂದ ತಮ್ಮ ಯೋಗಾಗ್ನಿಯಿಂದ ಅದನ್ನು ಸುಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಬ್ರಹ್ಮದೇವರು ಬಂದು ತಡೆತಾರೆ. ಆಗ ಮತ್ತು ಈ ಮಾರೀಷ ಎನ್ನುವಳನ್ನೇ ಅವರಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಅವರೆಲ್ಲ ಮಾರೀಷಾದಲ್ಲಿ ಮುಂದೆ ಪ್ರಚೇತಸರಿಂದ ಮಾರೀಷೆಯಲ್ಲಿ ದಕ್ಷ ಪ್ರಜಾಪತಿ ಹುಡ್ತಾನೆ ಅಂತ ನಾವು ಕೇಳ್ತೇವೆ. ಅವನು ಎಲ್ಲ ಸೃಷ್ಟಿ ರುದ್ರದೇವರನ್ನು ಅಪಮಾನ ಮಾಡಿದ್ದಕ್ಕೆ ಬ್ರಹ್ಮದೇವರ ಮಗನಾಗಿ ಹುಟ್ಟಿದಂತಹ ಅವರೇ ಮತ್ತೆ ದಕ್ಷ ಪ್ರಜಾಪತಿಯಾಗಿ ಮತ್ತೆ ಹುಟ್ಟಬೇಕಾಯಿತು. ಅವನಿಂದ ಸೃಷ್ಟಿ ವಿಸ್ತಾರ ಆಗತ್ತೆ ಅಂತ ನಾವು ಕೇಳ್ತೇವೆ. ಅವರು ಪ್ರಚೇತಸರು ಮತ್ತೆ ವೃಣೀಮಹೇ ತ್ವತ್ಪರಿತೋಷಣಾಯ, ನಾವು ಅನ್ನ ನೀರು ಬಿಟ್ಟು ತಪಸ್ಸು ಮಾಡಿದ್ದು, ಏನೇನು ಒಳ್ಳೆ ಕೆಲಸ ಮಾಡ್ತೇವೋ ಅದು ನಿನ್ನ ಸಂತೋಷಕ್ಕೋಸ್ಕರ, ಹರಿಪ್ರೀತಿಗೋಸ್ಕರ ನಾವು ಕರ್ಮ ಮಾಡ್ತೇವೆ ಅಂತ ಮಾತು ಅವರು ಹೇಳಿದರು. ಹರಿಪ್ರೀತಿಗೋಸ್ಕರ ಪ್ರತಿಯೊಂದು ಕರ್ಮ ಮಾಡಬೇಕು ಅಂತ. ಅದನ್ನು ಮಧ್ವಾಚಾರ್ಯರು ಗೀತಾ ಭಾಷ್ಯದಲ್ಲಿ ಕೊಟೇಶನ್ ಕೊಡ್ತಾರೆ ಅವರ ಮಾತನ್ನು. ಅದು ಎಲ್ಲರೂ ನಾವೆಲ್ಲ ಅನುಸಂಧಾನ ಮಾಡಬೇಕಾದದ್ದು ಅದು ಅಂತ. ಇಲ್ಲಿ ಕೊನೆಗೆ ನಾರದರು ವಿಶೇಷವಾಗಿ ಉಪದೇಶ ಕೊಟ್ಟು ಅವರು ಸಿದ್ಧಿಯನ್ನು ಪಡಿತಾರೆ ಅಂತ ನಾವು ಕೇಳ್ತೇವೆ. ಅಂತೂ ಇಲ್ಲಿ ಪುರಂಜನ ಉಪಾಖ್ಯಾನ ಬರ್ತದೆ. ಪುರಂಜನ, ಅವನಿಗೆ ಪುರಂಜನಿ ಎಂಬಲು ಗಂಟು ಬಿದ್ದಲು. ಪುರಂಜನ ಬಿಟ್ಟು ಹೋಗ್ತಾ ಇರಲಿಲ್ಲ. ಕೊನೆ ಸಾಯುವ ಸಂದರ್ಭ ಪುರಂಜನ ನೆನೆದೇ ಸತ್ತ, ಸ್ತ್ರೀಯಾಗಿ ಹುಟ್ಟಿದ ಅಂತೆಲ್ಲ ಮಾತು ಬರುತ್ತೆ. ಇದು ಪುರಂಜನ ಉಪಾಖ್ಯಾನ, ನಮ್ಮೆಲ್ಲರ ಒಂದು ಉಪಾಖ್ಯಾನ. ಪುರಂಜನ ಅಂದರೆ ಜೀವ, ಕರ್ಮಕ್ಕೆ ಮತ್ತೆ ಮತ್ತೆ ದೇಹವನ್ನು ಪಡಿತಕ್ಕಂಥ ಜೀವಾತ್ಮ. ಅವನಿಗೆ ಪುರಂಜನಿ ಗಂಟು ಬಿಡ್ತಾಳೆ ಅಂದರೆ ಏನರ್ಥ? ವಿಷಯಾಸಕ್ತವಾದ ದುರ್ಬುದ್ಧಿ, ಹೆಂಡತೀನಿ ಪ್ರಾಣ ಹಿಂಡುತಿ, ಪ್ರಮದಾಂತು ಬುದ್ಧಿಂ ವಿದ್ಯಾತ್. ಈ ಜೀವನಿಗೆ ಕರ್ಮಪ್ರಯುಕ್ತ ದೇಹ ಬರ್ತದೆ, ಅವನೇ ಪುರಂಜನ. ಅವನಿಗೆ ಗಂಟು ಬೀಳುವುದು ಯಾರು ಅಂದರೆ ಪುರಂಜನಿ. ಯಾವ ಗಂಟು ಬಿಡ್ತಾಳೆ ಅಂದರೆ ಪುರಂಜನಿ ಅಂದರೆ ಇಲ್ಲಿ ಬುದ್ಧಿಂತು ಪ್ರಮದಾಮಿದ್ದ, ಹೆಂಡತಿ ಅಂದರೆ ವಿಷಯಾಸಕ್ತವಾದ ದುರ್ಬುದ್ಧಿ. ಅವಳಿಗೆ ಅವಳು ಹೇಳಿದಾಗೆ ಕೇಳಿದರೆ ಅವಳು ಹೇಳಿದಾಗೇ ಕೇಳ್ತಾನೆ, ಅವಳು ಬಿಟ್ಟಿರಲಿಕ್ಕೆ ಆಗೋಲ್ಲ ಮನುಷ್ಯನಿಗೆ. ವಿಷಯಾಸಕ್ತಿ ಬುದ್ಧಿಯನ್ನು ಬಿಟ್ಟು ಕೂತ್ಕೊಳ್ಳಿಕ್ಕೆ ಆಗೋಲ್ಲ. ಕಾಪಿ ಕುಡಿಬೇಕೆಂಬ ಬುದ್ಧಿಯನ್ನು ಬಿಟ್ಟು ಯಾರು ಕೂತ್ಕೊಳ್ತಾರೆ ಹೇಳ್ರಿ?
ಗೇಟಲ್ಲೇ ಕೊಡಬೇಕು, ಅಷ್ಟು ಸಗತ್ತಿದೆ. ಯಾರು ಕುತ್ಕೊಳ್ತಾರೆ? ಕುತ್ಕೊಳ್ಳಿಕ್ಕಾಗೋಲ್ಲ. ವಿಷಯಾಸಕ್ತವಾದ ದುರ್ಬುದ್ಧಿ ಉಂಟಲ್ಲ, ಅವಳು ಪ್ರಾಣ ಹಿಂಡುವಂಥ ಹೆಂಡತಿ. ಸ್ತ್ರೀ ಸಂಘ ಯಾರೂ ಮಾಡಬಾರ್ದಂತ ಹೇಳುತ್ತೆ. ಹಾಗಾದರೆ ಸ್ತ್ರೀ ಸಂಘ ಮಾಡಬಾರ್ದಂತ ವಿಶೇಷವಾಗಿ ಹೇಳಿದಂತೆ ಪುರುಷ ಸಂಘ ಮಾಡಬಾರ್ದಂತ ನಿಷೇಧ ಇಲ್ಲವೇ ಇಲ್ಲ. ಹೆಂಗಸರಿಗೆ ಹೆಚ್ಚು ಸ್ತ್ರೀ ಸಂಘ ಮಾಡಬೇಡ ಅಂತ ಹೇಳ್ತಾರೆ. ಮತ್ತು ಅದೇ ಈಕ್ವಲ್ ಆಗಿ ಪುರುಷ ಸಂಘ ಮಾಡಬಾರ್ದು ಅಂತ ಹೇಳೋದೇ ಇಲ್ಲಲ್ಲ. ಅಂದರೆ ಇಲ್ಲಿ ಸ್ತ್ರೀ ಎಂಬ ಶಬ್ದಕ್ಕೆ ಸ್ತ್ರೀಯರು ಸ್ತ್ರೀ ಸಂಘ ಮಾಡಬಾರ್ದು. ವಿಷಯಾಸಕ್ತವಾದ ದುರ್ಬುದ್ಧಿ ಏನಿದೆ ಅದು ಸ್ತ್ರೀಯರೂ ಮಾಡಬಾರ್ದು, ಪುರುಷರೂ ಮಾಡಬಾರ್ದು. ಸ್ತ್ರೀ ಶಬ್ದಕ್ಕೆ ವಿಶಾಲವಾದ ಅರ್ಥ. ಹಾಗಾದರೆ ಗಂಡಸರು ಸ್ತ್ರೀ ಸಂಘ ಮಾಡಬಾರ್ದು, ಹೆಂಗಸರು <laughs> ಪುರುಷ ಸಂಘ ಮಾಡಬಹುದು ಅಂತ ಹಾಗೆ ಅರ್ಥ ಅಲ್ಲ ಅಲ್ಲಿ. ಹೆಂಗಸರು ಸ್ತ್ರೀ ಸಂಘ ಹೆಂಗಸರಿಗೂ ಅನ್ವಯ ಆಗತ್ತೆ. ಸ್ತ್ರೀ ಸಂಘ ಅಂದರೆ ಏನು? ವಿಷಯಾಸಕ್ತವಾದ ದುರ್ಬುದ್ಧಿ. ಅದು ಇಲ್ಲಿ ಹೇಳ್ತಕ್ಕಂಥದ್ದು. ಅವಳು ಪ್ರಾಣ ಹಿಂಡ್ತಾಳೆ, ಅದನ್ನು ದೂರ ತೆಗಿಬೇಕು. ಗಂಟು ಬಿದ್ದು ಒದ್ದಾಡಿಸ್ತಾಳೆ ನೋಡಿ. ಅವನು ಹೆಂಗಸಾಗೆ ಹುಟ್ಟಬೇಕಾಯ್ತು. ಪುರಂಜನ ಧ್ಯಾನ ಮಾಡಿದ್ದಕ್ಕೆ ಹೆಂಗಸಾಗಿ ಹುಟ್ಟಿ ಒದ್ದಾಡಬೇಕಾಯ್ತು. ಆದ್ದರಿಂದಾಗಿ ವಿಷಯಾಸಕ್ತವಾದ ದುರ್ಬುದ್ಧಿಯನ್ನು ಬಿಟ್ಟು ನಾವು ಭಗವದಾರಾಧನೆ ಮಾಡಬೇಕೆಂಬುದು ಪುರಂಜನ ಉಪಾಖ್ಯಾನದಿಂದ ನಮಗೆ ಗೊತ್ತಾಗ್ತಾ ಇದೆ.